ಯಾವ್ದು ಸರ್ಪ್ರೈಸ್ ಗಿಫ್ಟ್ ಯಾವ್ದು ಶಿವ ಕೊಟ್ಟಿರೋದು? ಹ್ಞೂ, ಇದನ್ನ ಕೊಟ್ಬಿಟ್ಟ ಅಥವಾ ಇದು ನಂಗೆ ಇಷ್ಟ ಆಯ್ತು, ಹೆಂಗ್ ಗೊತ್ತಾಯ್ತು ಕೊಟ್ಟ ಅಂತ, ಆ ಥರದ್ದು ಏನಾದ್ರು?
ನನ್ಗೆ ರಿಂಗ್ಸ್ ತುಂಬಾ ಇಷ್ಟ ಸರ್. ಅವ್ರು ಫಸ್ಟ್ ಸಿಲ್ವರ್ ರಿಂಗ್ ತಗೊಂಡ್ ಬಂದಾಗಲೇ ನಾನು ರಿಂಗ್ ತಂದ್ಬಿಟ್ಟಿದ್ದಾರೆ.
ಹಾ,
ಬಟ್ ಆವಾಗ ನನ್ಗೆ ರಿಂಗ್ ಮೇಲೆ ಆಸೆ ಇರ್ಲಿಲ್ಲ ಸರ್.
ಇದು ತಗೊಂಬಿಟ್ರೆ ಬುಕ್ ಆಗ್ಬೇಕು ಅಂತ.
ಸೊ ಹ್ಞೂ ಏನಕ್ಕೆ ಬೇಕು ಅನ್ನೋದು ಇತ್ತು. ಬಟ್ ಅದಾದ್ಮೇಲೆ ಸಿಲ್ವರ್ ಸಿಲ್ವರ್ ರಿಂಗು, ಅದಾದ್ಮೇಲೆ ನನ್ನ ಬರ್ಡೇಗೆ ಒಂದು ರಿಂಗು, ಮತ್ತೆ ನೀವು ಹೇಳಿದ್ರಲ್ಲ ಮಧ್ಯದಲ್ಲಿ ಒಂದು ಲಾಂಗ್ ಗ್ಯಾಪ್ ಆಯ್ತು ಅಂತ, ಮತ್ತೆ ಅದನ್ನ ಪ್ಯಾಚ್ ಅಪ್ ಮಾಡಕ್ ಒಂದ್ ರಿಂಗ್ ತಗೊಂಡ್
ಓ
ಹೌದು, ಒಂದು ನಾಲ್ಕೈದು ರಿಂಗ್ ಕೊಟ್ಟಿದ್ದೆ ಎಲ್ಲ.
ಬಂದಿದ್ರು.
ಈ ಅಂದ್ರೆ ಯಾವ ಗೋಲ್ಡು ಆ ಥರದ್ದು ಏನಿಲ್ಲ ಸರ್.
ಏ ಗೋಲ್ಡ್ ರಿಂಗ್ ಯಪ್ಪ, ಗೋಲ್ಡ್ ಎರಡು
ಗೋಲ್ಡ್ ಒಂದಿದೆ, ಒಂದು ಕೊಟ್ಟಿದ್ದೆ ಅಷ್ಟೇ. ಎರಡ?
ಗೋಲ್ಡ್ ಎರಡು.
ಎರಡು ಗೋಲ್ಡ್ ರಿಂಗು, ಮತ್ತೆ ಈಗ ಎಂಗೇಜ್ಮೆಂಟ್ ರಿಂಗ್ ಮೂರು, ಸಿಲ್ವರ್ ರಿಂಗ್ ಒಂದ್ ನಾಲ್ಕು.
ಹಾ, ಎರಡು ಎರಡು ಕಡಲೆಕಾಯಿ ಪರ್ಸೆಲ್ ಒಂದು ಕೊಡ್ಸಿದ್ದು ಐದು.
ಹೌದು,
ಅದು ಒಂದು ಮಾಮೂಲಿ ಬರೀತಾರಲ್ಲ ಸರ್ ಹೆಸರು ಅದ್ರ ಮೇಲೆ, ಆ ಥರದ್ದೊಂದು.
ಓ ಹಂಗ, ಓಕೆ ಓಕೆ, ಹಾ ಓಕೆ ಓಕೆ,
ಇನಿಷಿಯಲ್ ಎಲ್ಲ ಹಾಕ್ಬಿಟ್ಟು.
ನನಗೆ ಅಂದ್ರೆ ಕಾಸ್ಟ್ಲಿದು ಕೊಡಿಸ್ಬಾರ್ದು ಹಂಗೆ ಅಂತಲ್ಲ, ನಂಗೆ ಈ ಥರ ಸಣ್ಣ ಪುಟ್ಟದ್ ಕೊಡೋಕ್ಕೆ ನಂಗೆ ಇಷ್ಟ.
ನೈಸ್.
ಜಾತ್ರೆಗೆ ಹೋದ್ರೆ ಇಯರಿಂಗ್ಸ್ ತಗೊಂಡ್ಬರ್ತಾರೆ, ಊರ್ ಜಾತ್ರೆಗೆ ಹೋದ್ರೆ ಇಯರಿಂಗ್ಸ್ ತಗೊಂಡ್
ಆ
ಬಳೆ
ಬರ್ತಾರೆ, ಬಳೆ ತಗೊಂಡ್ ಬರ್ತಾರೆ.
ಹೌದಾ?
ಹೌದು, ನನ್ಗೆ ನಂಗೆ ಇಷ್ಟ.
ನಿಮ್ಗೂ ಹಾಕೊಳಕ್ ಇಷ್ಟನಾ ಅದು?
ಅವ್ರ ಮನೇಲಿ ಅದೇ ಆಶ್ಚರ್ಯ, ಹುಡುಗಿ ಹಿಂಗ್ ಬಳೆ ಹಾಕೋತಾಳೆ, ಓಲೆ ಹಾಕೋತಾಳೆ, ಕುಂಕುಮ ಇಟ್ಕೋತಾಳೆ, ಮಾಡಲ್ವಲ್ಲ ಹಂಗೆ.
ಓ, ಈ ಮಾಡ್ರನ್ ಹುಡುಗಿರೆಲ್ಲ ಮಾಡಲ್ವಲ್ಲ ಹಂಗೆ. ಹಾ ಓಕೆ.
ಬಟ್ ನನಗೆ ಅದೆಲ್ಲ ಇಷ್ಟ. ಇವ್ರ ಊರಿಗೆ ಹೋದ್ರೆ ತಪ್ಪದೆ ಯಾವುದೇ ಜಾತ್ರೆ ಇದ್ರು ಬಳೆ ಓಲೆ ತಗೊಂಡ್ಬರ್ತಾರೆ ಅವ್ರು.
ನೀವು ಹೋಗಿದ್ರಿ ಹಗರು ಇದಕ್ಕೆ ಹೂವಿನ ಹಡಗಲಿ?
ಅದೇ ಸರ್, ಒಂದು ಲಾಂಗ್ ಗ್ಯಾಪ್ ಆಯ್ತು ಅಂದಿದ್ವಲ್ಲ ಮಧ್ಯದಲ್ಲಿ, ಮತ್ತೆ ಪ್ಯಾಚಪ್ ಮಾಡ್ಕೊಳಕ್ಕೆ ಅವರಿಗೆ ರೀಸನ್ ಹುಡುಕ್ತಾ ಇದ್ರು, ಏನ್ ಮಾಡೋದು ಗೊತ್ತಾಗಿಲ್ಲ.
ಹಾ ಹಾ,
ಸೊ ಒಂದ್ ಕೆಲಸ ಗೊತ್ತಾಯ್ತು ಅವರಿಗೆ, ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಹೇಳಿದ್ರೆ ಖಂಡಿತ ಬಂದೇ ಬರ್ತಾರೆ ಅಂತ. ಸೊ ಎಷ್ಟು ರಿಸ್ಕ್ ತಗೊಂಡು ಪಟ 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 ಕೆಲಸ ಮುಗಿಸಿದಾರೆ ಅಂದ್ರೆ, because show ಮುಗಿಯೋ ಟೈಮ್ ಇತ್ತದು. ಮುಗಿದ್ಬಿಟ್ರೆ ಮತ್ತೆ ನಾನು ಇನ್ನೊಂದು ಸಿಕ್ಸ್ ಸೆವೆನ್ ಮಂತ್ಸ್ ಕೈಗೆ ಸಿಗಲ್ಲ. ನನ್ನ ಪಾಡಿಗೆ ನಾನು ಮನೇಲಿ ನನ್ನ ಕೆಲಸ ಮಾಡ್ಕೊಂಡಿರ್ತೀನಿ, ಇವ್ರು ಇವ್ರ ಮನೇಲಿ ಇರ್ತಾರೆ. ಸೊ ಮಧ್ಯದಲ್ಲಿ ಮತ್ತೆ ಮಾತಾಡೋದಕ್ಕೆ ಒಂದು ರೀಸನ್ ಬೇಕಂತ ಪಟ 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 ಅಂತ ಆ ಗೃಹ ಪ್ರವೇಶನ ಆದಷ್ಟು ಬೇಗ ಡೇಟ್ ಫಿಕ್ಸ್ ಮಾಡಿ ಇನ್ವಿಟೇಷನ್ ತಗೊಂಡ್ ಬಂದ್ರು ಸರ್ ಮನೆಗೆ. ಮನೆ ಗೃಹ ಪ್ರವೇಶ ಇದೆ ಅಂತ ನಮ್ಮ ಮನೆಗೆ ಬಂದ್ರು.
ನಿಮ್ಮ ಮನೆಗೆ ಬಂದ್ರು? ಹಾ ಓಕೆ, ಹಾ ಓಕೆ, ಹಾ ಹಾ ಓಕೆ,
ಅವಾಗ ನಮ್ಮ ಮನೇಲಿ ಇನ್ನೂ ಮಾತಾಡಿರ್ಲಿಲ್ಲ ಇದೆಲ್ಲ, ಇನ್ನು ಬರೀ ನಮ್ಮಿಬ್ರು ಮಧ್ಯ ನಡೀತಾ ಇದ್ದಂತಹ ಸ್ಪಾರ್ಕ್ ಇದು. ಆ ನಮ್ಮನೆ ಗೃಹ ಪ್ರವೇಶ, ನಮ್ಮಮ್ಮ ಖುಷಿ, ಶಿವು ಇನ್ ನಮ್ಗೆ ಗೊತ್ತಿರೋ ಹುಡುಗ ಮನೆ ಕಟ್ತಿದ್ದಾನೆ ಅಂತ ಖುಷಿ.
ಹಾ ನಮ್ಗೆ ಗೊತ್ತಿರೋ ಹುಡುಗ ಮನೆ ಕಟ್ಸಿದಾನೆ. ಹಾ
ನಮ್ಮಮ್ಮ ಹೋಗಕ್ ಫುಲ್ ರೆಡಿ ಆಗ್ಬಿಟ್ಟಿದ್ದಾರೆ.
ಹಾ,
ನಾನು ಅಯ್ಯೋ ಮಾತಾಡ್ತಾ ಇಲ್ಲ ಹೆಂಗೆ, ನಮ್ಮಮ್ಮನ ಮುಂದೆ ಎಲ್ಲ ಇಬ್ರು ಮಾತಾಡ್ತಾ ಇಲ್ಲ ಅಂತ ತೋರ್ಸ್ಕೊಳ್ತಾನೆ ಇರ್ಲಿಲ್ಲ.
ಬಟ್ ಹೆಂಗಿತ್ತು ರಿಯಾಕ್ಷನ್ಸ್ ಹೆಂಗಿತ್ತು ಎದುರು ಬದುರು ಬಂದಾಗ ಮನೇಲಿ? ಅಲ್ಲಿಲ್ಲ ಸುಮ್ಮನೆ.
ಏನಿಲ್ಲ, ಸುಮ್ಮನೆ ತಲೆ ಬಗ್ಸ್ಕೊಂಡು ಹೋಗೋದಷ್ಟೇ.
ಹಾ ಅಷ್ಟೇ.
ಮನೆಗೆ ಬಂದ್ರು ನಮ್ಮಮ್ಮಂದು ಏನು ಅಂದ್ರೆ ಸರ್, ಮನೆಗೆ ಯಾರೇ ಬರಲಿ, ಎಂಥವ್ರ ನಿಮ್ಗೆ ಅವ್ರು ಇಷ್ಟ ಇಲ್ಲ ಅಂದ್ರೂ ಬಂದವ್ರಿಗೆ ನೀನು ನಗ್ನಗ್ತಾ ಮಾತಾಡಿಸಿ ನೀರು ಕೊಟ್ಟು ಅವ್ರಿಗೆ ಏನು ಊಟ ತಿಂಡಿದೆ ಅದು ಮಾಡಲೇಬೇಕು. ಸೊ ನಾವಿಬ್ರು ಎಷ್ಟೇ ಜಗಳ ಮಾಡಿದ್ರು ಇವ್ರಿಗೆ ಗೊತ್ತು ನಾನು ಮನೆಗೆ ಬಂದರೆ ಮಾತಾಡಿಸ್ತೀನಿ ಅಂತ.
ಅದು ಪಾಯಿಂಟ್.
ಅದು ಪಾಯಿಂಟು. ಸ್ಟುಡಿಯೋದಲ್ಲಿ ನಾನು ಮಾತಾಡಿಸ್ತಾ ಇರಲಿಲ್ಲ, ಹೊರಗಡೆ ಎಲ್ಲೇ ಸಿಕ್ಕಿದ್ರು ನಾನು I contact ಮಾಡ್ತಿರ್ಲಿಲ್ಲ. ಬಟ್ ಮನೆಗೆ ಬಂದರೆ ನಾನು ಹಾಗೆ ಮಾಡಲ್ಲ ಅಂತ ಗೊತ್ತು ಇವರಿಗೆ. ಮನೆಗೆ ಬಂದು ನೀಟಾಗಿ ಕುತ್ಕೊಳ್ಳೋರು. ಬಂದ ತಕ್ಷಣ ನಾನು ಆ ನೀರು ತಗೊಳ್ಳಿ, ಊಟ ಮಾಡ್ತೀರಾ, ಅದು ಅದು ನಾನು ಕೇ ಅದು ಕಂಪಲ್ಸರಿ. ನಮ್ಮ ಮನೇಲಿ ನಾನು ಅದು ಮಾಡಲೇಬೇಕು.
ಓಕೆ ಓಕೆ, ಬಟ್ ಇದು ಡ್ರಾಮಾ ಇತ್ತಲ್ಲ ಇದು.
ನಾನು ಅಂತಲ್ಲ, ನಮ್ಮ ಮನೇಲಿ ಯಾರೇ ಇದ್ರು ಮಾಡಲೇಬೇಕು, ಡ್ರಾಮಾ.
ಹಾ
ಸೊ ನಮ್ಮಮ್ಮನ ಮುಂದೆ ಹಾಂ ಆ ನೀರು ತಗೊಳ್ಳಿ. ನಮ್ಮಮ್ಮ ನಾನು ಒಂದು ವೇಳೆ ಬಂದವ್ರಿಗೆ ನೀರು ಕೊಟ್ಟಿಲ್ಲ ಅಂದ್ರೆ ಬೈತಾರೆ, ಏನಕ್ಕೆ ಹಂಗೆ ಮಾಡಬಾರ್ದು, ನಮ್ಮ ಮನೆಗೆ ಬಂದವ್ರನ್ನ ನಾವು ಸರಿಯಾಗಿ ಟ್ರೀಟ್ ಮಾಡ್ಬೇಕಲ್ವ, ಹಂಗೆ ಮಾಡಬಾರ್ದು ಅಂತ. ಅದಕ್ಕೆ ಅವ್ರು ಬಂದ ತಕ್ಷಣ ಅವ್ರಿಗೆ ಗೊತ್ತು, ಓ ಇವಾಗ ಮಾತಾಡಿಸ್ತಾರೆ ಇವರು ಅಂತ ಮಾತಾಡಿದೆ ಸರ್.
ಮಾತಾಡಿದ್ರ ಅಲ್ಲಿ
ಅಂದರೆ ಇನ್ವಿಟೇಷನ್ ಕೊಟ್ಟಾಗ ಹಾಂ ಸರಿ ಆಯ್ತು, ಹಾಂ ಬರ್ತೀನಿ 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 ಬರ್ತೀನಿ.
ಹೋಗಿದ್ರಿ?
ಇವರು ಸರ್ ನಾನು ಹೋಗೋವರೆಗೂ ಊರಿಗೆ ಹೋಗಿಲ್ಲ, ನಾಳೆ ಗೃಹ ಪ್ರವೇಶ ಬೆಳಗ್ಗೆ ಕರ್ಕೊಂಡೇ ಹೋಗೋಣ ಅಂತ.
ಕರ್ಕೊಂಡು ಹೋಗ್ಬಿಡೋಣ ಅಂತ.
ಯಾ ನಾಳೆ ಬೆಳಗ್ಗೆ ಗೃಹ ಪ್ರವೇಶ, ಇನ್ನು ನೈಟ್ ನಮ್ಮನೇಲೇ ಇದ್ದಾರೆ. ನಮ್ಮಮ್ಮ ಅಮ್ಮ ನಾವೇ ಒಟ್ಟಿಗೆ ಹೋಗೋಣಮ್ಮ, ನಮ್ಮ ಕಾರಲ್ಲೇ ಹೋಗೋಣಮ್ಮ ಒಟ್ಟಿಗೆ ಅಂತ ಕೂತ್ ಬಿಟ್ಟಿದ್ದಾರೆ ಇವ್ರು, ಕರ್ಕೊಂಡು ಹೋಗ್ಲೇಬೇಕು ಅಂತ. ನಾನು ಅಮ್ಮ ನೀವು ಹೋಗ್ಬನ್ನಿ.
ಅವತ್ತು ಅದು ಮಾಡದೆ ಹೋಗಿದ್ರೆ ಇವತ್ತು ಹಿಂಗೆ ಆಗ್ತಿರ್ಲಿಲ್ಲ.
ಸೀರಿಯಸ್ಲಿ ಆಗ್ತಿರ್ಲಿಲ್ಲ ಅನ್ಸುತ್ತೆ ಸರ್.
ಹೌದು ಸರ್, ಹೌದು
ಅಂದ್ರೆ I tell you ಯಾಕಿದು ಬೇರೆಯವ್ರಿಗೂ ಒಂದು ಮೆಸೇಜ್ ಹೋಗುತ್ತೆ ಅಂದ್ರೆ, ನಾವು ನಮ್ಗೆ ಗೊತ್ತಿಲ್ಲದೆ ಒಂದಷ್ಟು ಈ ಮೂರಕ್ಷರ ಇದೆಯಲ್ಲ ಇ ಜಿ ಒ, ಅದನ್ನ ಬೆಳೆಸ್ಕೊಂಡ್ಬಿಡ್ತೀವಿ.
ಹೌದು,
ಅಂದ್ರೆ ನಾವೇ ಗ್ರೇಟು ನಾವೇ ಗ್ರೇಟು ಅಂತ. ಯಾರು ಸೋಲ್ತಾನೋ ಅವ್ನು ಬದುಕಲ್ಲಿ ಗೆಲ್ತಾನೆ.
ಕರೆಕ್ಟ್.
ಅವತ್ತು ಶಿವು ಅದ್ ಮಾಡಿದ್ದಕ್ಕೆ ಇವತ್ತು ನೀವಿಬ್ರು ನೋಡಿ ಎಷ್ಟು ಮೆಚುರಿಟಿಲಿ ಅರ್ಥ ಮಾಡ್ಕೊಂಡು ಕೂತಿದ್ದೀರಾ ಗೊತ್ತಾ?
ಹೌದು
ಹಾ, ಇನ್ ಇಪ್ಪತ್ತು ವರ್ಷ ಹೆಂಗಿರ್ತೀರಾ ನೀವು ನಾನು ಈಗಲೇ ಹೇಳ್ಬಲ್ಲೆ, ಹಂಗ್ ಕೂತಿದ್ದೀರಾ ನೀವಿಬ್ರು.
ಹೌದು
because ಅವ ಆ ಗ್ಯಾಪು, ಆ ಗ್ಯಾಪ್ನ ಕವರಪ್ ಎಲ್ಲವನ್ನ ಬಿಟ್ಟು ಕವರಪ್ ಮಾಡಕ್ಕೆ ಅಂದ್ರೆ ಪ್ರೀತಿಯನ್ನ ಗೆಲ್ಸಕ್ಕೆ ಅವ್ನು ಬಂದ.
ಹೌದು ಹೌದು.
ಹೌದು. ನಾ ನನಗೂ ನನಗೆ ನಂಬಿಕೆನೇ ಇರಲಿಲ್ಲ ಸರ್ ನಾನು ಹೋಗ್ತೀನಿ ಅಂತ.
ಈಗ ಹೇಳಿ
Because ಅದು ಸಿಕ್ಸ್ ಸೆವೆನ್ ಮಂತ್ಸ್ ಮಾತುಕತೆ ಏನೂ ಇರ್ತಿರ್ಲಿಲ್ಲ. ಹಂಗಾಗಿ ನನಗೂ ನಂಬಿಕೆ ಇರಲಿಲ್ಲ ನಾನು ವಾಪಸ್ ಹೋಗ್ತೀನಿ, ಅವ್ರ ಊರಿಗೂ ಹೋಗ್ತೀನಿ, ಅವ್ರ ಮನೆಯವ್ರನ್ನೆಲ್ಲ ನೋಡ್ತೀನಿ.
ನಂದು ಒಂದು ಸ್ವಲ್ಪ ಮೊಂಡಾಟ ಸರ್, ಇಲ್ಲ ಬಂದೇ ಬರ್ತಾರೆ ಬರ್ತಾರೆ ಏನಾದರೂ ಬರ್ತಾರೆ, ನಾಳೆ ಇದೇ ಗೃಹ ಪ್ರವೇಶ ಬರ್ತಾರೆ ಬರ್ತಾರೆ, ಅದೇನು ಕಾನ್ಫಿಡೆಂಟ್ ಮೇಲೆ ಇದ್ನೋ ಕರ್ಕೊಂಡೇ ಹೋಗ್ಬೇಕಂತ ಫೈನಲಿ ಬಂದರು, ಒಟ್ಟಿಗೆ ಹೋದ್ವಿ ಸರ್.
ಬೆಳಗ್ಗೆ ಗೃಹ ಪ್ರವೇಶ ಇದೆ, ಇವರು ಅಲ್ಲಿ ಮನೆಗೆ ಹೋದ್ಮೇಲೆ ಅಲ್ಲಿಂದ.
ನೋಡಿ, ಹೊಸ ಮನೆಗೆ ಹಂಗೆ ಎಳ್ಕೊಳೋದು ಅಣ್ಣ ನಿಮ್ಮನ್ನ.
ಹೌದು,
Good, yeah, nice,
ಅಲ್ಲಿವರೆಗೂ ನಮ್ಮ ಆರ್ಟಿಸ್ಟ್ಗಳು ಯಾರು ನಮ್ಮೂರಿಗೆ ಬಂದಿರಲಿಲ್ಲ, ನಮ್ಮ ಮನೆಗೆ ಬಂದಿರಲಿಲ್ಲ. ಫಸ್ಟ್ ಟೈಮು ಅದು ಹೊಸ ಮನೆಗೆ ಅಂತ ಬಂದಿದ್ದೆ ಇವರು, ಅಮ್ಮ, ಇನ್ನೊಬ್ರು ವೆಂಕಿ ಅಂತಿದ್ದಾರೆ, ಅವ್ರು ಬಂದಿದ್ದು ಸರ್.
ನಾವು ನಾನು ನಮ್ಮಮ್ಮ ನನ್ನ ಕಸಿನ್.
ಅಂದರೆ ಅಲ್ಲಿವರೆಗೂ ನಾವು ಮಾಮೂಲಿ ಬಾಡಿಗೆ ಮನೇಲಿ ಇದ್ವಿ. ಅಂದರೆ ನನಗೂ ಒಂದು ಇರುತ್ತೆ ಇರುತ್ತಲ್ಲ ಸರ್, ಏ ಚೆನ್ನಾಗಿರೋ ಮನೆ ಕರ್ಕೊಂಡು ಹೋಗೋಣಪ್ಪ ಅಂದರೆ ಅವ್ರು ಏನು ಅನ್ಕೊಳಲ್ಲ, ನಮ್ಮವರೆಲ್ಲ ತುಂಬ ಇದರಲ್ಲಿದ್ದಾರೆ, ಅಂದರೆ ಎಲ್ಲರ ಪರಿಸ್ಥಿತಿ ಎಲ್ಲರಿಗೂ ಗೊತ್ತು ನಮ್ಮ ಆರ್ಟಿಸ್ಟ್ಗಳಿಗೆ, ಹಾಗಾಗಿ ಯಾರು ಏನು ಅನ್ಕೊಳಲ್ಲ.
correct agree,
ಬಟ್ ನಮ್ಗೆ ಒಳಗಡೆ ಒಳಗಡೆ ಒಂದು ಇರುತ್ತಲ್ಲ ಸರ್, ಅಯ್ಯೋ ಹಿಂಗೆ ಕೂರಿಸ್ಬೇಕು ಅವ್ರಿಗೆ, ಹೆಂಗೆ ಮಾಡೋಣ ಚೇರು ಇದು ಅದು ಇದು ಅಂತ ಆ ಥರ ಇತ್ತು.
correct, agree agree. But ಇವಾಗ ಅನ್ಸುತ್ತಲ್ಲ ಸುಮ್ಮನೆ ಕೂತಾಗ, ಯಪ್ಪ ಅವೆಲ್ಲ ಹಂಗಾಗಿದೆ ಎಷ್ಟು ಒಳ್ಳೇದಾಯ್ತು ಅಂತ.
ಹೌದು ಸರ್, ಹೌದು ಹೌದು.
ಕರೆಕ್ಟಲ್ಲ ಮನಸ?
ಅಂದರೆ ಅಲ್ಲಿ ಅವ್ರು ಅಲ್ಲಿ ಹೋದಾಗ ಸರ್ ನನಗೆ ಅವ್ರ ಫ್ಯಾಮಿಲಿನ ನೋಡಿದಾಗಲಿ, ಅವ್ರು ನಮ್ಮನ್ನ ನೋಡಿ ಟ್ರೀಟ್ ಮಾಡಿದ್ದು, ನಮ್ಮನ್ನೆಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ದು, ಅವ್ರು ಅಂದರೆ ಇವರು ಆರ್ಟಿಸ್ಟ್ ಇರ್ಬೋದು, ಇವ್ರ ಮನೇಲಿ ಇವ್ರ ಮಗನೇ, ಸೊ ನಾನು ಆರ್ಟಿಸ್ಟ್ ಇರ್ಬೋದು, ನಮ್ಮ ಮನೇಲಿ ನಮ್ಮ ಮಗಳೇ, ಬಟ್ ಅವ್ರ ಮನೆಗೆ ಹೋದಾಗ ನನ್ನನ್ನು ಅವ್ರ ಮಗಳಾಗಿ ಟ್ರೀಟ್ ಮಾಡೋದಿದೆಯಲ್ಲ, ಅದೆಲ್ಲೋ ಒಂದ್ ಕಡೆ ನನಗೆ ಓ ಅವ್ರು ನನ್ನ ತುಂಬ ಇವತ್ತಿಗೂ ಅವ್ರು ನನ್ನನ್ನು ಮಾನಸ ಅಂತ ಕರೆಯಲ್ಲ, ನೋಡಿ ಬನ್ನಿ ಇವ್ರೆ ಹೋಗಿ ಬನ್ನಿ ಅಂತಾರೆ ಸರ್. ನನಗೆ ಇದಿನ್ನೂ ಆಶ್ಚರ್ಯ.
ಅವ್ರ ಮನೆಯವ್ರಲ್ಲ?
ಅಮ್ಮ ಅಮ್ಮ ಅಪ್ಪ ನನ್ನನ್ನ ಹೋಗಿ ಬನ್ನಿ ಅಂತ ನಾನು ಅಂತೀನಿ, ಮಾನ ಮಾನಸ ಬನ್ನಿ ಅಂತಾನೆ ಅಂತಾರೆ.
ಓ ಹೌದಾ, ಓಕೆ. ಮಾನಸ ಅಂತನೂ ಅನ್ನಲ್ವಾ?
ಹಾ ಆರಾಮಿದ್ದೀರಿ, ಹೇಗಿದ್ದೀರಿ ಹಿಂಗೆ ನಾನು ಅಂತೀನಿ, ಅಮ್ಮ ಪರವಾಗಿಲ್ಲ ಮಾನಸ ಹೋಗು ಬಾ ಅಂತಾನೆ, ಏ ಇಲ್ಲ ಪರವಾಗಿಲ್ಲ ಬಿಡ್ರಿ ಅಂತಾರೆ. ನಂಗದು ಎಷ್ಟು ಇನೋಸೆನ್ಸ್ ಅನ್ಸ್ತಾರೆ ಅಂದ್ರೆ ನನಗೆ ಅಯ್ಯೋ ಈ ಇನೋಸೆನ್ಸ್ನ ನಾನು ಯಾವತ್ತೂ ಉಳಿಸ್ಕೋಬೇಕು. ನನ್ ನನ್ನ ಮೈಂಡಲ್ಲಿ ಇರೋದು ಅದೇ ಸರ್.
ನೋಡಿ ಮಿಸ್ ಮಾಡ್ಕೊಂಡ್ಬಿಡ್ತಿದ್ರಿ ಟ್ರೈನ್.
ಹೌದು.
ಇನ್ನೇನ್ ಮಿಸ್ ಆಯ್ತು, ಮತ್ತೆ ಟ್ರೈನ್ ಹಿಡಿದ್ರು.
ಮತ್ತೆ ಟ್ರೈ ಮಾಡಿ ಹೇಗೆ ಕೊನೆಗೆ ಬಿಡಲಿಲ್ಲ,
ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ ತರ.
ಎಂಗೇಜ್ಮೆಂಟ್
ಹೇಳ್ಕೊಂಡ್ಬಿಟ್ಟಿವಿ.
ಎಂಗೇಜ್ಮೆಂಟ್ ದಿನ ಸರ್ ರಿಂಗ್ ಎಕ್ಸ್ಚೇಂಜ್ ಆಯ್ತು, ಮನೆಗೆ ಹೋದ್ವಿ. ನೈಟ್ ನಾನು ಅವ್ರಿಗೆ ಮೆಸೇಜ್ ಹಾಕಿದ್ದೆ ಅದೇ ಸರ್, ಇವಾಗ ನಾವು ಫೈನಲಿ ನಾವು ಅಫಿಷಿಯಲ್ ಆಗಿ ಎಂಗೇಜ್ ಆಗಿದ್ದೀವಿ.
ಏನಂತ?
ಸೊ ಇಷ್ಟು ಒಳ್ಳೆ ಫ್ಯಾಮಿಲಿ ನಿಮ್ಮ ಕಡೆಯಿಂದ ನನಗೆ ಸಿಗ್ತಾ ಇದೆ ಆ್ಯಂಡ್ ನನ್ನ ಫ್ಯಾಮಿಲಿನೂ ನಿಮ್ಮನ್ನ ಅಷ್ಟೇ ರೆಸ್ಪೆಕ್ಟ್ ಮಾಡ್ತಾರೆ. ಇದನ್ನ ನಾವಿಬ್ರು ಲೈಫ್ ಲಾಂಗ್ ಉಳಿಸ್ಕೋಬೇಕು ಅಂತಾನೆ ನಾನು ಹೇಳಿದ್ದು.
ಏನ್ ರಿಪ್ಲೈ ಬಂತು?
ಅವರು ರಿಪ್ಲೈ ಮಾಡಿದ್ರು ಸರ್, ಫುಲ್ ಹಾರ್ಟ್ಸ್ ಎಲ್ಲ ಹಾಕಿ, ಹೌದು ಧನ್ಯವಾದ.
ಆದ್ರೆ ಮೇನ್ ಏನಂದ್ರೆ ಸರ್, ನಮ್ಮ ಮನೇಲಿ ಹೇಳಿದ್ರಲ್ಲ ಸಿಟ್ಟೆ ಮಾಡ್ಕೊಳ್ಳಲ್ವ, ಸಿಟ್ಟು ಬರ್ ಆದ್ರೆ ನಮ್ಮ ಮನೇಲಿ ಹಂಗೆ ಚಿಕ್ಕವರಿದ್ದಾಗ ಹಠ ಮಾಡಿದಾಗ ಹೊಡೆದಿದ್ದಾರೆ, ಬೈದಿದ್ದಾರೆ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ನಾನು ಜವಾಬ್ದಾರಿ ತೊಗೊಂಡು ನಾನು ಏನಾದರೂ ಊರಲ್ಲಿ ಇಷ್ಟು ಎಷ್ಟು ವರ್ಷ ಅಂತ ಬಾಡಿಗೆ ಮನೇಲಿರೋದು ಬೇಡ, ಇದೆಲ್ಲ ಜವಾಬ್ದಾರಿ ಅಂತ ಬಂದಮೇಲೆ ಹೆಂಗೆ ಅಂದರೆ ಕಾಮ್ ನಮ್ಮ ಮನೇಲಿ ಒಂದು ಬೈಗುಳ ಇಲ್ಲ, ಒಂದು ಜಗಳ ಇಲ್ಲ, ಒಂದು ಸೊ ಕಣ್ಣು ಹಿಂಗೆ ಬಿಟ್ಟು ಯಾರು ಸಿಟ್ಟು ಮಾಡಲ್ಲ, ನಾನು ಸಿಟ್ಟು ಮಾಡಲ್ಲ, ಯಾರು ಸಿಟ್ಟು ಮಾಡಲ್ಲ, ಎಲ್ಲ ಪೀಸ್.
ಕರೆಕ್ಟ್,
ಊಟ ತಿಂಡಿ ಕೆಲಸ ಫುಲ್ ಪೀಸ್.
ನೈಸ್.
ಅದೇ ಇವ್ರ ಮನೇಲಿ ಹೆಂಗೆ ಅಂದರೆ ಅಯ್ಯೋ ಏನು ಆರಾಮ್ ಸುಮ್ಮನೆ ಏನು ಮಾ ಜಾಸ್ತಿ ಏನು ಮಾತಾಡಲ್ವಲ್ಲ ಹೆಂಗೆ ಅಯ್ಯಪ್ಪ ಹಿಂಗಿರ್ತಾರ ಅಂತ ಅವ್ರಿಗೆ. ಅಂದ್ರೆ ನಮ್ಮ ಮನೇಲಿ ಇರೋದೇ ಹಂಗೆ ಎಲ್ಲರೂ.
ಹಾ, ಏನು ಸೊ ಎಲ್ಲರೂ ಒಂದೇ ತರ ಇದ್ದೀರಾ,
ಹಾ
ಹೌದು.
ಹಂಗಾಗಿ ಇಷ್ಟು ಜೆಲ್ ಆಗ್ತಿದ್ದೀರಾ ನೀವು. ಗುಡ್. ಒಬ್ರಿಗೆ ತುಂಬಾ ಇಷ್ಟ ಯಾವ್ದದು ಆ ಥರದ್ದೇನಾರು? ಒಬ್ರಿಗೆ ಪಂಚಪ್ರಾಣ, ಇನ್ನೊಬ್ರಿಗೆ
ಹಾಂ ಅದು ಬೇರೆ ಯಾವ್ದಾದ್ರೂ ಆಗಿರ್ಬೋದಾ?
ಯಾವ್ದಾರ ಆಗಿರ್ಬೋದು.
ಕ್ರಿಕೆಟ್ ಅನ್ಕೊಂತೀನಿ ಸರ್ ನಾನು. ಪುರ್ಸತ್ತಿಲ್ದಂಗೆ ಅಯ್ಯೋ ಹಿಂಗೆ ಹೋಗ್ಬಿಡ್ತೀನಿ, ಏನಪ್ಪ ಕ್ರಿಕೆಟ್ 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 ಅಂತಿರಲ್ಲ.
ಯಾಕೆ ಅಂದ್ರೆ ಸರ್, ಬೆಳಗ್ಗೆ ಹೋದ್ರೆ ಸಂಜೆ ಆದ್ರೂ ಒಂದ್ ಫೋನ್ ಇರಲ್ಲ. ಕೇಳಿದ್ರೆ ಅಮ್ಮ ಅಲ್ಲಿ ಬಾ ಫುಲ್ ಎಲ್ಲ ಗಾರ್ಡೆಲ್ಲ ಹಾಕೊಂಡ್ ನಿಂತಿರ್ತೀವಮ್ಮ.
ಆಮೇಲೆ ಆ ಟೈಮಲ್ಲಿ ಯಾರು ನೆನಪಾಗಲ್ಲ ಸರ್, ಹೋಗ್ಬಿಟ್ರೆ ಮೊಬೈಲ್ ಒಂದ್ ಕಡೆ ಇಟ್ಬಿಟ್ರೆ.
ಕರೆಕ್ಟ್, ಅಗ್ರಿ, ಅದು ಒಪ್ತೀನಿ ನಾನು.
ನಾನು ಅದೇ ನೀನು ಕ್ರಿಕೆಟ್ ಅಂತ ಹೋದ್ರೆ ಹೊರಟೆ ಹೋಗ್ಬಿಟ್ಟಿರ್ತಾರೆ ಸರ್. ಬೆಳಗ್ಗೆ ಏಳು ಗಂಟೆ ಆರು ಗಂಟೆಗೆ ಹೋದ್ರೆ ರಾತ್ರಿ ಇದ್ರೆ ಅದ್ರ ಮಧ್ಯದಲ್ಲಿ ಒಂದ್ಸಲ ನಾನು ಏನಾದ್ರು ಅನ್ಬಿಡ್ತಾಳೆ ಅನ್ಬಿಟ್ಟು ಫೋನ್ ಮಾಡಿ, ಅಮ್ಮ ಊಟ ಮಾಡಿದೆ, ಆ ನಂದು ಊಟ ಆಯ್ತಮ್ಮ, ಈಗ ಬೌಲಿಂಗ್, ಆ ಬೌಲಿಂಗ್ ಬೌಲಿಂಗ್ ಸುಮ್ಮನೆ ಸರ್ ನಮ್ಸೋದಕ್ಕೆ ಅಂತಾರೋ ರಿಯಲ್ ಆಗಿ ಅಂತಾರೋ ಗೊತ್ತಿಲ್ಲ ನಂಗೆ, ಏ ಬೌಲಿಂಗ್ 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 ಅಂತಾರೆ.
ರಾತ್ರಿ ಹೋದಂಗೆ ಫೋನ್ ಇಲ್ಲ, ಮೆಸೇಜ್ ಇಲ್ಲ. ಓಕೆ,
ನಾನು ಓಕೆ ಇವ್ರು ಆಡ್ತಾ ಇದಾರೆ, ಹಾ ಸರಿ ಆಯ್ತು ಮುಗಿಸ್ಕೊಂಡ್ ಬನ್ನಿ ಅಂತ ಹೇಳೋದು. ಅದೊಂದು ಟ್ರಿಕ್ ಆಗ್ಬಿಟ್ಟಿದೆ ಅನ್ಸುತ್ತೆ ಇವರಿಗೆ. ಯಾವಾಗ ಫೋನ್ ಮಾಡಿದ್ರು ಏ ಬ್ಯಾಟಿಂಗ್ ಬ್ಯಾಟಿಂಗ್ ಬೌಲಿಂಗ್ ಬೌಲಿಂಗ್ ಅನ್ಬಿಟ್ಟು ಫೋನ್ ಇಡೋದು.
ಶಿವು ಅನುಮಾನ ಬಂದಿದೆ.
ಆದ್ರೆ ತುಂಬಾ ಇಷ್ಟವಾಗಿರೋ ಗೇಮ್ ಎರಡು ಸರ್ ನಂಗೆ, ಒಂದು ಬ್ಯಾಡ್ಮಿಂಟನ್, ಒಂದು ಕ್ರಿಕೆಟ್.
ಹಾ, ಬ್ಯಾಡ್ಮಿಂಟನ್. ಹಾ,
ಜಾಸ್ತಿ ಅಂದ್ರೆ ಕ್ರಿಕೆಟ್ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಕರೆಕ್ಟ್. ಹಾ,
ಹಂಗಾಗಿ
ಕ್ರಿಕೆಟ್ ಇವ್ರು ಅವಾಗ ಅವಾಗ ಹೋಗ್ತಾರೆ ಅನ್ನೋ ಕಾರಣಕ್ಕೆ ಬ್ಯಾಡ್ಮಿಂಟನ್ ಇಬ್ರಿಗೂ ಇಷ್ಟ. ಸೊ ಇಬ್ರು
ನೀವು ಇದ್ದೀರಾ ಬ್ಯಾಡ್ಮಿಂಟನ್ಲಿ?
ಆ ಇವರು ಬ್ಯಾಡ್ಮಿಂಟನ್ ಆಡ್ತಾರೆ, ಸಮಸ್ಯೆ
ಹಾ ಹಾ.
ಸೊ ಇಬ್ರು ಕೋರ್ಟ್ ಬುಕ್ ಮಾಡ್ಕೊಂಡು ಬ್ಯಾಡ್ಮಿಂಟನ್ಗೆ ಹೋಗ್ತೀವಿ.
ಇಲ್ಲ.
ಓ, ಚೆನ್ನಾಗಿದೆ ಇದೊಂಥರ.
ಹೌದು,
ಹಾ
ಇವ್ರಿಬ್ರೇ ಹೋಗ್ಬೇಕು, ಬ್ಯಾಡ್ಮಿಂಟನ್ ಆಡಕ್ ಹೋಗೋದು.
ಹೌದೌದು, ಇಬ್ರೇ ಆಡ್ತಾರೆ.
ಬ್ಯಾಡ್ಮಿಂಟನ್ ಆಡಕ್
ನೀವಿಬ್ರೇ ಆಡ್ತೀರಿ?
ಮನೆ ಎದುರುಗಡೆನೇ ಇದೆ ಸ್ಪೋರ್ಟ್ಸ್ ವಿಲ್ಲ ಅಂತ ಇದೆ
ಹಾ, ಹಂಗಾರೆ ಸೂಪರ್. ಹಾ, ಓಕೆ.
ಕೋರ್ಟ್ ಇದೆ. ಸೊ ನಾವು ಕಸಿನ್ಸ್ ಎಲ್ಲ ಇದು ಮಾಡ್ಕೊಂಡು ನಾವಿಬ್ರಂತೂ ಇದ್ದೇ ಇರ್ತೀವಿ ನೋಡ್ಕೊಂಡು. ಇಬ್ಬರದು ಸೇಮ್ ಟೇಸ್ಟ್ ಅಂದ್ರೆ ಒಂದು ಸ್ಪೋರ್ಟ್ಸ್ ಲೈಕ್ ಬ್ಯಾಡ್ಮಿಂಟನ್ ಇಬ್ರಿಗೂ ಇಷ್ಟ, ಕುಕ್ಕಿಂಗ್ ಇಬ್ರಿಗೂ ಒಟ್ಟಿಗೆ ಅಡುಗೆ ಮಾಡೋಕ್ಕೆ ಇದೆ, ಸಿನಿಮಾ ನೋಡೋ ಹುಚ್ಚು,
ಸಿನಿಮಾ ನೋಡೋ ಹುಚ್ಚು. ಇಬ್ಬರಲ್ಲಿ ಯಾರಿಗೆ ದೂರದೃಷ್ಟಿ ಇರೋದು? ಅಂದ್ರೆ ಐದು ವರ್ಷ ಎಂಟು ವರ್ಷಕ್ಕೆಲ್ಲ ಪ್ಲಾನ್ ಮಾಡೋದು, ಏ ಇವತ್ತಿನ ಬದುಕಣಪ್ಪ ನಾನು ಅಂದ್ರು
ದೂರದೃಷ್ಟಿ ಇವ್ರಿಗೆ.
ಅಂತ ಇವರು.
ಇಲ್ಲ ಅವತ್ತು. ಹಾ,
ನಾನು ಏ ಮುಂದಿನ ಇದು ಇದಕ್ಕೆ ಹಿಂಗ್
ಹೌದು,
ಓ ಹಂಗೆ.
ಮಾಡೋಣ
ಹಾ
ಮುಂದೆ ಫ್ಯೂಚರ್ ಪ್ಲಾನ್ಸ್ ಎಲ್ಲ ಇವ್ರದೆ, ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ.
ಹಿಂಗ್ ಮಾಡೋಣ
ನಾನು ಓಕೆ ಮಾಡೋಣ, ಈಗೇನಿದೆ ಅದನ್ನ ಸ್ವಲ್ಪ ಇದ್ರಲ್ಲೂ ನೋಡೋಣ.
ಅಲ್ಲ, ಅದು ಹಂಗು ಹಂಗು ಮಾಡ್ತೀನಿ. ಬಟ್ ಇವರು ಆ ಪ್ರೆಸೆಂಟಲ್ಲಿ ಜಾಸ್ತಿ ಇದನ್ನ ಮಾಡ್ತಾರೆ, ನಾನು ಪ್ರೆಸೆಂಟಲ್ಲಿ ಒಂದು ಸ್ವಲ್ಪ ಇದ್ದು ಮಿಕ್ಕಿದ್ದು ಜಾಸ್ತಿ ಎಲ್ಲ ಮುಂದಕ್ಕೆ ಇದು ಮಾಡ್ತೀನಿ.
ಹ್ಮ್ ಹ್ಮ್
ಇದಕ್ಕೆ ಯಾಕೆ ಇದು ಹಿಂಗೆ ಮಾಡ್ತಿದ್ದೀನಿ ಅಂತಂದ್ರೆ ಸರ್, ನನಗೆ ಈಗಲೂ ಆಶ್ಚರ್ಯ, ಊರಲ್ಲಿ ಮನೆ ಕಟ್ಟಿದ್ದೀನಿ ಅನ್ನೋದು ನನಗೀಗಲೂ ಈಗ ಕಟ್ಬಿಟ್ಟಿದ್ದೀನ ಅನ್ನೋದೊಂದು ಆಸೆ. ಅಂದ್ರೆ ಮನೆ ಕಟ್ಟೋದು ಈಗ ಚಿಕ್ಕದೇ ಆಗಲಿ ದೊಡ್ಡದಾಗಲಿ ಸರ್, ಕಟ್ಟೋದಂತೂ ದೊಡ್ಡ ಕೆಲಸನೇ ಅದು.
ಹೌದು, ಮದುವೆ ಮಾಡ್ಕೊಳ್ಳೋದು, ಮನೆ ಕಟ್ಟೋದು ಎಲ್ಲ ಋಣ ಇರ್ಬೇಕು, ಎಲ್ಲ ಇರ್ಬೇಕು ಅದು.
ಅಂದರೆ ಕೆಲಸ ಮನೆ ಕಟ್ಟೋರು ಹೇಳಿದ ಟೈಮಿಗೆ ಬರಲ್ಲ, ಹೇಳಿದ ಟೈಮ್ ಬರಲ್ಲ.
ಕರೆಕ್ಟ್.
ಇವತ್ತೊಂದು ಅರ್ಧ ಗಾಡಿ ಗೋಡೆ ಕಟ್ಟಿರ್ತಾರೆ, ಮಿಕ್ಕಿದ್ದು ಮತ್ತೆ ಇನ್ನೊಂದು ವಾರ ಹದಿನೈದು ದಿನ ಬಿಟ್ಟು ಬರ್ತಾರೆ. ಆ ಟೈಮಿಂಗೆಲ್ಲ ಭಾಳ ಇದಾಗುತ್ತಲ್ಲ. ಬಟ್ ಅದು ಏನೋ ಒಂದು ಕಾನ್ಫಿಡೆಂಟ್ ಮೇಲೆ ಕಟ್ಟಿದೆ. ಅದು ಯಾಕೆ ಕಟ್ಟಿದೆ ಅಂದರೆ, ದುಂದು ವೆಚ್ಚ ಮಾಡ್ದೇ ಆದರೆ ಇದು ಮಾಡಿ ಬರೋದೆಲ್ಲ ಇಟ್ಬಿಟ್ಟು ಇಟ್ಬಿಟ್ಟು ಅವತ್ತಿನ ಖುಷಿ ಸ್ವಲ್ಪ ಇದು ಮಾಡಿ ಜಾಸ್ತಿ ಖುಷಿ ಪಡ್ಬೋದು ಅವತ್ತಿನ ದಿನ ಆ ದುಡ್ಡಲ್ಲಿ. ಬಟ್ ಒಂದು ಸ್ವಲ್ಪ ಕಮ್ಮಿ ಪಟ್ಟು ಮಿಕ್ಕಿದ್ದಿಡೋಣ ಅಂತ ಇಟ್ಟು ಇಟ್ಟು ಹಂಗೆ ಮಾಡಿ ಮನೆ ಕಟ್ತನಲ್ವಾ, ಅದಕ್ಕೇನು ಏನಾರ ಮುಂದಕ್ಕೆ ಏನಾದರೂ ಮಾಡ್ಬೋದು, ಇಟ್ಟರೆ ಒಳ್ಳೇದು. ಆಮೇಲೆ ಅವ್ರಿಗೂ ಇಷ್ಟ, ಇಲ್ಲೇ ದೂರದಲ್ಲಿ ಎಲ್ಲಾದರೂ ಅಂದರೆ ಒಂದು ಚಿಕ್ಕದಾಗಿ ಎಕರೆಗಟ್ಟಲೆ ಅಲ್ಲ, ಚಿಕ್ಕದಾಗಿ ಒಂದು ಕುಂಟೆಗಟ್ಟಲೆ ಜಾಗ ತೊಗೊಂಡು ಏನಾದರೂ ಒಂದಷ್ಟು ತರಕಾರಿ ನಮ್ಮದೇ ಒಂದಷ್ಟು ಇದು ಮಾಡ್ಕೊಂಡು
ಕರೆಕ್ಟ್.
ನನಗ್ ತುಂಬಾ ಇಷ್ಟ
ಓ,
ಹಾಕೋಣ ಅನ್ನೋದು ಇಬ್ರಿಗೂ ಭಾಳ ಇಷ್ಟ.
ಸರ್.
ಆ ಪ್ಲಾನಿಗೆ ಏನಾದರೂ ಈಗ ಒಂದು ಸ್ವಲ್ಪ ಇಡೋಣ, ಏನಾದರೂ
ಹೌದು,
ಇದು ಯಾವುದೋ ಇದೆ, ಬೆಟ್ಟದ
ದೂರದಲ್ಲಿ
ನನಗೆ ಇಲ್ಲಿ ಕರೆಕ್ಟ್, ನನಗೆ ಇಲ್ಲಿ ಬೆಂಗಳೂರಲ್ಲಿ ಫ್ಲಾಟ್ ತಗೋಬೇಕು ಆ ಥರ ಎಲ್ಲ ಇಷ್ಟ ಇಲ್ಲ ಸರ್.
ಮೇಲೊಂದು ಮನೆಯ ಮಾಡಿ ಆರಾಮಾಗಿ. ಹಾ, ಇಲ್ಲ, ಹಾ,
ಊರ್ ಕಡೆ ಹೋಗಿ ಜಾಗ ತಗೊಂಡು ನಮ್ಗೇನ್ ಇಷ್ಟ ತರಕಾರಿಗಳನ್ನೆಲ್ಲ ನಾವೇ ಬೆಳೆದು ನಾವೇ ಅದನ್ನ ಅಡುಗೆ ಮಾಡ್ಕೊಂಡು ಫ್ಯೂಚರ್ ಪ್ಲಾನ್ ಅಂದ್ರೆ ಅದೇ ಸರ್ ನಮ್ದು.
ನಮ್ದಿರೋದೇ ಅದು ಸರ್ ತಲೆಯಲ್ಲಿ, ಒಂದು ಅಷ್ಟು ಇಷ್ಟು ಜಾಗ ತೊಗೊಂಡು ಒಳ್ಳೆ ಅಲ್ಲೊಂದು ಪುಟ್ಟದಾಗ ಒಂದು ಇದು ಮಾಡಿಕೊಂಡು.
ಫಾರ್ಮಿಂಗ್ ಮಾಡ್ಕೊಂಡು ಇರ್ಬೇಕು.
ಸೊ ನಿಮ್ಗೆ ಲೈಫ್ ಕ್ಲಾರಿಟಿ ಇದೆ ನಿಮಗೆ,
ಹೌದು,
ಹಾಂ ಸರ್,
ಗುಡ್. ಅದೇ ಅರ್ಥೈಸುವಿಕೆಯಲ್ಲಿ ಬದುಕಿನ ಬಂಡಿಯನ್ನು ಎಳೆಯಿರಿ, ಸಂತೋಷದ ಜೀವನ ನಿಮ್ಮದಾಗಲಿ.
ಹಾಂ ಸರ್,
ದಯವಿಟ್ಟು ಮದುವೆಗೆ ನಮ್ಮನ್ನು ಕರೀರಿ,
ಅಯ್ಯೋ ಖಂಡಿತ ಸರ್,
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು,
ಒಳ್ಳೆ ಊಟ ಹಾಕ್ಸಿ.
ಅಯ್ಯೋ ಬನ್ನಿ ಸರ್.
ಖಂಡಿತ.
ಸೊ ಒಳ್ಳೇದಾಗ್ಲಿ, God bless you.
ಹಾಂ sir, thank you sir.
Thank you.
ಇವತ್ತು ಈ ಹರಿಕತೆಗೆ ಬಂದು ನಿಮ್ ಕತೆ ಬಿಚ್ಚಿಟ್ರಲ್ಲ, ಅದು ನನಗೆ ಖುಷಿ ಆಯ್ತು ಆಕ್ಚುಲಿ.
ಹಾಂ ಸರ್, ನಮಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಸರ್.
ಅಲ್ಲ, ನಮ್ ಕತೆನ ನೀವ್ ನಮಗೆ ಹೇಳಿದ್ರಿ ಸರ್ ಆಕ್ಚುಲಿ.
ಅದು ಆ್ಯಕ್ಚುಲಿ ಆಶ್ಚರ್ಯ ಆಯಿತು.
ಆಶ್ಚರ್ಯ ಅಂದ್ರೆ ನಮ್ ಕತೆ ನಾವ್ ಹೇಳಿದ್ದಲ್ಲ, ನೀವೇ ನಮಗೆ ಹೇಳಿದ್ರಿ.
ನಾನು ಈಗಲೂ ತಲೆಯಲ್ಲಿ ಓಡ್ತಿದ್ದು ಹೆಂಗೆ ಇದು
ಪೇಪರ್ ಲೀಕ್ ಹೆಂಗಾಯ್ತು
ಹೌದು,
ಹೆಂಗೆ. ಹೌದು, ಲಾಕರ್ ಮಾಡಿದ್ವಿ, ಲಾಕ್ ಹಾಕಿದ್ವಿ, ಬೀಗ ಹಾಕಿದ್ವಿ,
ಅಲ್ವಾ, ಪಾಯಿಂಟ್ ಇದು. ಸೊ
ಎಲ್ಲ
ಎಲ್ಲ ಇಟ್ಟಿದ್ವಿ,
ಕೋಡ್ ವರ್ಡ್ ಎಲ್ಲ ಇಟ್ಟಿದ್ರಿ,
ಹೌದು.
ಎಲ್ಲ ಇಟ್ಟಿದ್ವಿ, ಹೆಂಗೆ ಗೊತ್ತಾಯ್ತು?
ಸಾಫ್ಟ್ವೇರ್ ಹೆಂಗ್ ಲೀಕ್ ಆಯ್ತು ಪೇಪರ್ ಇದು?
ಇಲ್ಲ, ನಾನು ತಿಳ್ಕೊಂತೀನಿ ಸರ್, ಇನ್ನ ನಾನು ರಿಸರ್ಚ್ ಮಾಡ್ತೀನಿ ಈಗ.
ಚಾನ್ಸೇ ಇಲ್ಲ,
ಇಲ್ಲ ಸರ್, ಮಾಡ್ತೀನಿ, ಪಕ್ಕಾ ಮಾಡ್ತೀನಿ ಸರ್ ನಾನು.
ಪಕ್ಕನೂ ಆಗಲ್ಲ, ನಾನೇ ಗ್ಯಾರಂಟಿ ಅದಕ್ಕೆ. ಆ ಲಿಂಕ್ ಸಿಗಕ್ ಸಾಧ್ಯನೇ ಇಲ್ಲ ನಿಮಗೆ.
ಹೌದಾ ಸರ್?
ಆ ನೆವರ್, ನನ್ನ ಪ್ರಕಾರ ಆಗಲ್ಲ, ಕಷ್ಟ ಇದೆ. Thank you and
Thank you sir,
Thank you sir,
God bless you ಇಬ್ರಿಗೂ.
thank you, thank you so much.
thank you.
ಈ ಬ್ರೇಕಿಂಗ್ ನ್ಯೂಸ್ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಅದನ್ನು ಇನ್ನೇನು ಬಂದ್ಬಿಡ್ತು ಸರ್ ಬೇಗ ಅಂದ್ಬಿಟ್ರು ಅದು ಯಾಕೆ ಕೊಡಲ್ಲ.
ಇಲ್ಲ ಸರ್,
ಅಟ್ಲೀಸ್ಟ್ ಒಂದು ತಿಂಗಳ ಮುಂಚೆ, ಎರಡು ತಿಂಗಳ ಮುಂಚೆ. ಚೌಲ್ಟ್ರಿ ಸಿಗಲ್ಲ ಗೊತ್ತಿರ್ಲಿ, ವರ್ಷಾನ್ಗಟ್ಲೆ ಮುಂಚೆ ಬುಕ್ ಮಾಡ್ಕೋತಾರೆ.
ಹೌದು,
ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಹಾಕ್ಬಿಟ್ರೆ ಆಮೇಲೆ ಆಮೇಲೆ ಆ ಹರೀಶ್ ನಾಗರಾಜ್ ಅವರು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಶೋ ಮಾಡಿದ್ರು, ಪತ್ತನೇ ಇಲ್ಲ ಇವರಿಬ್ರು ಎಲ್ಲೋದ್ರು ಅಂತ ಅನ್ನಂಗೆ ಆಗ್ಬಾರ್ದು.
ಏ ಇಲ್ಲ ಸರ್, ಇಲ್ಲ
ಆಮೇಲೆ ಒಳ್ಳೇದಾಗ್ಲಿ, God bless you.
ಇಲ್ಲ ಸರ್, ಇಲ್ಲ.
Thank you sir.
Thank you sir, thank you,
ಈ ಹೊಸ ವರ್ಷ ಹೊಸ ಕನಸುಗಳು, ಹೊಸ ನಿಮ್ಮ ಯಾವ್ಯಾವ ಆಲೋಚನೆಗಳಿವೆ, ಪ್ರಾಜೆಕ್ಟ್ಗಳಿವೆ, ಎಲ್ಲವೂ ನನಸಾಗ್ಲಿ.
ಹೌದು,
ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಸದಾ ನಿಮ್ಮ ಜೊತೆ ಇರಲಿ.
thank you sir,
thank you sir, thank you so much,
ಇದು ನಮ್ಮೆಲ್ಲರ, ನಿಮ್ಮನ್ನ ಪ್ರೀತಿಸುವ ಕನ್ನಡಿಗರ ಎಲ್ಲ ಹೃದಯದ ಮಾತಿದು.
thank you.
thank you,
ಹೌದು sir,
ಒಳ್ಳೇದಾಗ್ಲಿ.
thank you,
Thank you Shivu and
thank you sir, thank you
thank you,
thank you Manasa.
so much, thank you sir.
thank you so much sir, thank you.
ನೀವಿಬ್ರು ಬೇಕಾದ್ರೆ ಶೀಮಾನೋ ಮಾಶಿನೋ ಇಡ್ಬೇಕು, ಇಡ್ಕೋಬೇಕು.
ಇಲ್ಲ, ಒಂದು ಒಂದು ಇಟ್ಟಿದ್ದೀವಿ ಸರ್, ಒಂದು ರೋಲ್ ಆಗ್ತಿದೆಯಾ?
Sir I
ರೋಲ್ ಆಗ್ತಿದೆ ಹೇಳ.
ಹಾಂ, ಒಂದು ಇಟ್ಟಿದ್ದೀವಿ, ಶಿವನ ಮನಸ್ಸು ಅಂತ ಒಂದು ಇಟ್ಟಿದ್ದೀವಿ ಸರ್. ಶಿವನ ಮನಸ್ಸು, ಮನಸ್ಸು
ಶಿವನ ಮನಸ್ಸು, ಹಾ ಮನಸ್ಸು, ಹಾ
ಮನ್ಸು ನನಗೆ ವಂಶಿ ನನ್ನನ್ನ ಮನ್ಸು ಅಂತ ಕರೆಯೋದು ಸರ್. ನಮ್ಮ ವಂಶಿ ಆಗ್ಲಿ, ನಮ್ಮ ಹಿತ ಆಗ್ಲಿ, ನಮ್ಮ ಗಿಚಿಗಿಲಿ ಟೀಮಲ್ಲಿ ನನ್ನ ಮಾನ್ಸ ಅಂತನಲ್ಲ, ಮನ್ಸು ಅಂತಾನೆ ಅನ್ನೋದು.
ಮನಸ್ಸು, ಹಾ
ಸೊ ಇವರು ಶಿವ, ಶಿವನ ಮನ್ಸು.
ಶಿವನ ಮನಸ್ಸು, ಹಾ ಓಕೆ.
ಆ ಶಿವನ ಮನ್ಸುನು ಆಗತ್ತೆ, ಶಿವನ ಮನ್ಸುನು ಆಗತ್ತೆ.
ಹಂಗೆ ಹಂಗೆ.